ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆ ನಮ್ಮ ಸ್ಟಾಕ್ಸ್ನೆಲ್ಲ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ, ಇನ್ನು ದಸರಾ ಹಾಲಿಡೇಸು ಮಕ್ಕಳಿಗೆಲ್ಲ ಕೊಡ್ತಿದ್ದಾರೆ. ಸೊ ಮಕ್ಕಳಿಗೂ ಹಾಲಿಡೇಸ್ ಇರುತ್ತೆ ಅಂತ ಇವಾಗೆಲ್ಲ ಟ್ರಿಪ್ ಪ್ಲಾನ್ ಮಾಡ್ತಿರ್ತೀರಾ ಹಾಲಿಡೇಸ್ ಟೈಮಲ್ಲಿ. ಸೊ ಈ ಟ್ರಿಪ್ಪಿಗೆ ಹಾಕೊಂಡೋಗೋದಕ್ಕೆ ಒಂದು ಬೆಸ್ಟ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು ಇವತ್ತು ನಾವು ತೋರಿಸ್ತಾ ಇರುವಂಥ ಕುರ್ತಾ. ಆ್ಯಕ್ಚುಲಿ ಇದೆಲ್ಲ ವೆಸ್ಟರ್ನ್ ಇರುತ್ತೆ, ಇದೆಲ್ಲ ಸಿ ಒನ್ ಪೀಸ್ ಸೆಟ್ಟೇನೆ. ನೀವು ಆ್ಯಕ್ಚುಲಿ ನೀವು ನೋಡ್ಬೋದು. ಇನ್ನು ಮಾಡ್ರನ್ ಆಗಿ ಕೆಲವೊಬ್ರು ವೇರ್ ಮಾಡ್ತಾರೆ, ಅವರು ಇದು ಒಂದೇ ಟಾಪ್ ಬೇಕಾದ್ರೂ ವೇರ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಲೆಗಿನ್ಸ್ ಕೂಡ ವೇರ್ ಮಾಡ್ಬೋದು. ಇಲ್ಲ ನಮಗೆ ಆ ಥರ ನಾವು ವೇರ್ ಮಾಡೋದಿಲ್ಲ ಅಂತಂದ್ರೆ ಲೆಗಿನ್ಸ್ ವೇರ್ ಮಾಡಿದ್ರು ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಇವತ್ತು ನಾನು ತೋರಿಸ್ತಾ ಇರುವಂಥ ಕುರ್ತಾ ಅಂತೂ ತುಂಬಾ ಅಂದ್ರೆ ತುಂಬಾ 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 PREMIUM ಕ್ವಾಲಿಟಿ ಇದೆ, ಮತ್ತೆ ತುಂಬಾನೇ ಕಂಫರ್ಟಬಲ್ ಕೂಡ ಇದೆ. ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಮತ್ತೆ ಪ್ರೈಸು ಅಷ್ಟೇ ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಇದೆ. ಇನ್ನು ಪ್ರೈಸ್ ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ, ನೀವು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ ಅಂತ ಹೇಳ್ತಾ ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಈಗ ನಾನ್ ವೇರ್ ಮಾಡಿರುವಂತ ಕುರ್ತಾನೆ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನೋಡಿ, ಈ ರೀತಿ ಕಾಲರ್ ನೆಕ್ ಬರುತ್ತೆ. ಕಾಲರ್ ನೆಕ್ ಇದ್ರೂ ತುಂಬಾನೇ ಕಂಫರ್ಟಬಲ್ ಇದೆ, ನೀವು ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ, ರಿಂಕಲ್ಸ್ ಟೈಪ್ ಅಲ್ಲಿ ಈ ರೀತಿ ಪ್ಲೀಟ್ಸ್ ಮಾಡಿ ಕೊಟ್ಟಿದ್ದಾರೆ. ಇನ್ನು ನೀವು ನೋಡ್ತಾ ಇರ್ಬೋದು. ನೋಡಿ, ಹಿಂದೆ ಕೂಡ ನಾನು ನಿಮಗೆ ತೋರಿಸ್ತೀನಿ. ಹಿಂದೆ ಈ ರೀತಿ ಬರುತ್ತೆ. ನನಗಂತೂ ತುಂಬಾನೇ ಇಷ್ಟ ಆಯ್ತು ಈ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇನ್ನು ಸ್ಲೀವ್ ಕೂಡ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದೆಲ್ಲ ವೆಸ್ಟರ್ನ್ ಕುರ್ತಾಸ್ ಆಗಿರುತ್ತೆ. ಸೊ ಎಲ್ಲರೂ ಕೂಡ ವೇರ್ ಮಾಡ್ಬೋದು. ಇವಾಗ ನೀವು TRIP ಹೋಗೋದಕ್ಕೆಲ್ಲ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಆಫೀಸ್ ವೇರ್ಗೂ ವೇರ್ ಮಾಡ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ಗೂ ವೇರ್ ಮಾಡ್ಬೋದು, ಎಲ್ರಿಗೂ ಸೆಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಓವರ್ ಆಲ್ ಆಗಿ ತುಂಬ ಅಂದರೆ ತುಂಬಾ PREMIUM ಕ್ವಾಲಿಟಿ ಇದೆ ಮತ್ತು ಕಂಫರ್ಟಬಲ್ ಕೂಡ ಇದೆ ಅಂತ ಹೇಳ್ತಾ, ಇನ್ನು ಈ ಕುರ್ತಾ ಅಲ್ಲಿ ಅವೈಲಬಲ್ ಇರುವಂಥ size S to double X L sizes available ಇದೆ. S, M, L, X L and double X L ಇಷ್ಟು ಸೈಜಸ್ ಅವೈಲಬಲ್ ಇದೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಇದೆ. ಇನ್ನು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನೀವೇನಾದ್ರೂ ಬೀಚ್ ಸೈಡ್ ಏನಾದರೂ TRIP ಹೋದ್ರಂತೂ ಪಕ್ಕಾ ಸೂಪರ್ ಆಗಿರುತ್ತೆ ವೇರ್ ಮಾಡೋದಕ್ಕೆ ಅಂತಾನೆ ಹೇಳ್ಬೋದು. ಇನ್ನ ನೀವು ಎಲ್ಲಾದ್ರೂ TRIP ಹೋಗಿ, ನಾನು ಆಲ್ರೆಡಿ ಸ್ಟಾರ್ಟಿಂಗೇ ಹೇಳ್ಬಿಟ್ಟಿದ್ದೀನಿ, ನೀವು ಯಾವುದೇ TRIP ಹೋದ್ರೂ ವೇರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಮತ್ತೆ ಕಾಲೇಜ್ ಸ್ಟೂಡೆಂಟ್ಸ್ಗೂ ಚೆನ್ನಾಗಿರುತ್ತೆ. ಇನ್ನ ನಾರ್ಮಲ್ ಆಗಿ ಎಲ್ಲಾದ್ರೂ ಹೊರಗಡೆ ಹೋಗೋದಕ್ಕೆ ಹಾಕೊಳ್ಳೋದಕ್ಕೂ ತುಂಬಾನೇ ಸೂಪರ್ ಆಗಿದೆ ಅಷ್ಟು, ಮತ್ತೆ ಕಂಫರ್ಟಬಲ್ ಕೂಡ ಇದೆ ಅಂತ ಹೇಳ್ತಾ, ಇನ್ನ ಈ ಕುರ್ತಾ ಅಲ್ಲಿ ಅವೈಲಬಲ್ ಇರುವಂತ size S to double X L sizes available ಇದೆ. S, M, L, X L and double X L. ಇನ್ನ ಈ ಕುರ್ತಾನ ನಾನು ನಿಮ್ಗೆ ಹಿಂದೆ ತೋರಿಸ್ತೀನಿ. ನೋಡಿ ಈ ರೀತಿ ಬರುತ್ತೆ ಹಿಂದೆ. ನೋಡಿ ಈ ರೀತಿ ಪ್ಲೀಟ್ಸ್ ಬರುತ್ತೆ, ಮತ್ತೆ ಈ ರೀತಿ ಟ್ಯಾಗ್ ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಈ ರೀತಿ ಟ್ಯಾಗ್ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು ಓವರ್ ಆಲ್ ಆಗಿ. ಮತ್ತೆ ಕ್ವಾಲಿಟಿ ಮತ್ತೆ ಕ್ಲಾತ್ ಕೂಡ ತುಂಬಾನೇ ಸೂಪರ್ ಆಗಿದೆ. ಇನ್ನು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಡಿಸೈನ್ ನೀವು ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ರಿ. ಕಾಲರ್ ನೆಕ್ಕಲ್ಲಿ ನೋಡಿ, ನೀವು ನೋಡೋದ್ರಲ್ಲಿ ನೀವು ಟಚ್ ಮಾಡ್ಬೇಕು ಈ ಈ ಒಂದು ಕ್ಲಾತ್ನ ಫಿದಾಗಿ ಹೋಗ್ತೀರಾ ನಿಜ. ಈ ಕ್ಲಾತ್ನಂತೂ ನೀವು ಏನಾದ್ರು ಟಚ್ ಮಾಡಿದ್ರೆ ನೀವು ತಗೊಳ್ಳದೆ ಇರೋದೇ ಇಲ್ಲ, ಇನ್ನೂ ಜಾಸ್ತಿ ಆರ್ಡರ್ ಕೊಡ್ತೀರಾ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ, ಅಷ್ಟು ಸೂಪರ್ ಕ್ಲಾತ್ ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಡಿಸೈನ್ಸು ಅಷ್ಟೇ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನಿಮಗೆ ಯಾವ್ದಾದ್ರು ಇಷ್ಟ ಆದರೆ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ. ಯಾಕಂತ ಅಂದರೆ ಲಿಮಿಟೆಡ್ ಸ್ಟಾಕ್ ಇದೆ, ಪದೇ ಪದೇ ರೀಸ್ಟಾಕ್ ಮಾಡಿಸೋದು ಕೂಡ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಇಷ್ಟ ಆದಾಗ ನಿಮಗೆ ತಗೊಂಬಿಡಿ, ಇನ್ನು ಡಿಲೇ ಮಾಡೋದಕ್ಕೆ ಹೋಗ್ಬೇಡಿ. ನಾವು ಯಾವುದೇ ವಿಡಿಯೋ ತೋರಿಸಿದ್ರು, ಯಾವುದೇ ಕಲೆಕ್ಷನ್ಸ್ ತೋರಿಸಿದ್ರು ನಿಮ್ಗೆ ಇಷ್ಟ ಆದರೆ ನೀವು ಡಿಲೇ ಮಾಡೋದಕ್ಕಂತೂ ಹೋಗ್ಬೇಡಿ. ಯಾಕಂದರೆ ಮತ್ತೆ ಆ ಡಿಸೈನ್ಸು ಬಂದೇ ಬರುತ್ತೆ ಅಂತ ಕಾನ್ಫಿಡೆನ್ಸ್ ಆಗಿ ನಾವು ಕೂಡ ಹೇಳೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇನ್ನು ಈ ಕುರ್ತಾಲಿ ಅವೈಲಬಲ್ ಇರುವಂಥ sizes S to double X L sizes available ಇದೆ. S, M, L, X L and double X L sizes available ಇದೆ. ಇನ್ನು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಸೂಪರ್ ಆಗಿದಾವೆ ಅಂದ್ರೆ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಅಂತ ಹೇಳ್ಬೋದು. ಕಲರ್ ಕಾಂಬಿನೇಷನ್ನು ಮತ್ತೆ ನೀವು ನೋಡ್ತಾ ಇರ್ಬೋದು ಡಿಸೈನ್ ಆಲ್ಸೋ ತುಂಬಾನೇ ಚೆನ್ನಾಗಿದೆ. ಈ ಡಿಸೈನ್ಸ್ ಅಂತೂ ನಾನು ಆಲ್ರೆಡಿ ಹೇಳಿದ್ನಲ್ಲ, TRIP ಹೋಗೋರಂತೂ ತುಂಬ ಚೆನ್ನಾಗಿದೆ ಇರುತ್ತೆ. ಆ್ಯಕ್ಚುಲಿ ಈ ಬೀಚ್ ಸೈಡ್ TRIP ಹೋಗೋರಂತೂ ಈ ಥರ ಕಾಂಬಿನೇಷನ್ಸ್ನ ಜಾಸ್ತಿ ಸೆಲೆಕ್ಟ್ ಮಾಡ್ಕೋತಾರೆ, ಯಾಕಂದರೆ ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ಮತ್ತು ತುಂಬಾ ಸೂಪರ್ PREMIUM ಕ್ವಾಲಿಟಿ ಕೂಡ. ಇನ್ನು ಈ ಕುರ್ತಾಲಿ ಅವೈಲಬಲ್ ಇರುವಂಥ sizes S to double X L sizes available ಇದೆ. S, M, L, X L and double X L sizes. So ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಎಲ್ಲ ಸೈಜಸ್ಸು ಇದೆ. ಆ್ಯಕ್ಚುಲಿ ನಾವು ಕೆಲವೊಂದು ವಿಡಿಯೋ ಅಲ್ಲಿ ಇದೊಂದೇ ಸೈಜ್ ಇದೆ ಅಂತ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡ್ತಾ ಇದ್ವಿ. ಸೊ ಇವತ್ತು ಹಾಗಲ್ಲ, ಎಲ್ಲ ಸೈಜಸ್ಸು ಅವೈಲಬಲ್ ಇದೆ ಕಣ್ರಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ತುಂಬಾನೇ PREMIUM ಕ್ವಾಲಿಟಿ ಕೂಡ ಆಗಿದೆ. ಒಂದ್ಸರಿ ನೀವು ಪರ್ಚೇಸ್ ಮಾಡಿ ನೋಡಿ, ಆಮೇಲೆ ನೀವು ಪದೇ ಪದೇ ತಗೊಂಡೇ ತಗೊಂತೀರಾ ಅಂತ ಹೇಳ್ತಾ, ಇನ್ನು ಈ ಕುರ್ತಾ ಪ್ರೈಸು ಆ್ಯಕ್ಚುಲಿ ಈ ಕುರ್ತಾಗೆ ನಾವು ಕೊಡ್ತಾ ಇರುವಂಥ offer price only five ninety nine rupees ಮಾತ್ರ. ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ತುಂಬ ಅಂದರೆ ತುಂಬಾ PREMIUM ಕ್ವಾಲಿಟಿ ಆಗಿದೆ ಅಂತ ಹೇಳ್ತಾ, ಇನ್ನು ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮದು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ದಯವಿಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಕ್ಯಾಶ್ ಆನ್ ಡೆಲಿವರಿ ಇಲ್ವಲ್ಲ, ಕೆಲವೊಬ್ರು ಭಯ ಪಟ್ಕೊತಾರೆ, ಇವ್ರು ನಮಗೆ ಕೊರಿಯರ್ ಕಳಿಸ್ತಾರಾ ಇಲ್ವಾ ಅಂತ. ನೀವು ಯಾವುದೇ ಕಾರಣಕ್ಕೂ ಭಯ ಬೇಡ, ನೀವು ಯಾವ್ದು ಸೆಲೆಕ್ಟ್ ಮಾಡಿರ್ತೀರ ಅದೇ ಕಳಿಸ್ತೀವಿ, ಯಾವುದೇ ಕಾರಣಕ್ಕೂ ಬೇರೆ ಎಲ್ಲ ಕಳಿಸೋದಿಲ್ಲ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ, ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಸ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.